ನಮಸ್ಕಾರ, WPL ಹಂಗಾಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಗುಜರಾತ್ ಹಾಗೂ ಬೆಂಗಳೂರು ನಡುವೆ ನಡೆದಿರುವಂತಹ ಪಂದ್ಯದಲ್ಲಿ ಚೊಚ್ಚಲ ಗೆಲುವನ್ನು ಗುಜರಾತ್ ದಾಖಲಿಸಿಕೊಂಡಿದೆ. ಬಹಳ ಮುಖ್ಯವಾಗಿ ಇವತ್ತಿನ ಪಂದ್ಯದ ಬಗ್ಗೆ, ಅಂದರೆ ಈ ನಿನ್ನೆ ಆಗಿರುವಂಥ ಪಂದ್ಯ ಏನಿದೆಯಲ್ಲ, ನಿಜವಾಗ್ಲೂ ಕೂಡ RCB ಅವರು ಹೇಗೆ ಅಂತಂದರೆ ಒಂಥರ ದಾನಶೂರರು. ಯಾರೆಲ್ಲ ಕಷ್ಟದಲ್ಲಿ ಇರ್ತಾರಲ್ಲ ಅವರಿಗೆ ಈಸಿಯಾಗಿ ಬಿಟ್ಕೊಡುವಂಥದ್ದು. ಅಂದರೆ ಕಷ್ಟ ಅಂತ ಬಂದಾಗ ಯಾರೇ ಟೀಮ್ ಇರಲಿ ಬಿಟ್ಕೊಡುವಂಥ ಏಕೈಕ ಟೀಮ್ ಅಂತಂದರೆ ಅದು RCB team. ಸಹಜ ಸೋಲು ಗೆಲುವಿರುತ್ತೆ, ಗೆಲ್ಲಬಾರ್ದು ಅಂತೇನಿಲ್ಲ, ಆದರೆ ಒಳ್ಳೆ ಅವಕಾಶ ಇತ್ತು RCBಗೆ, ಆದರೆ ಕೈ ಚೆಲ್ಲಿದ್ರು. ಬಟ್ ಇನ್ಮೇಲೆ RCBಗೆ ಕಷ್ಟ ಆಗತ್ತೆ. ಸೊ ಈ ಬಗ್ಗೆ ಸುದೀರ್ಘವಾಗಿ ಮಾತನಾಡಬೇಕಾಗತ್ತೆ, ಮಾತನಾಡ್ತೀವಿ. ಜೊತೆಗೆ ಇವತ್ತಿನ ಪಂದ್ಯ ಕೂಡ ಒಂದು ರಣರೋಚಕ ಪಂದ್ಯ ಇದೆ. So Mumbai and UP Warriors. So ಸುಲಭವಾಗಿ ಅಂತೂ ಈಸಿಯಾಗಿ UP warriors ಅಂತಾನು ಅದನ್ನು ತೆಗೆದುಕೊಳ್ಳೋಕೆ ಆಗೋದಿಲ್ಲ, ಯಾಕಂದರೆ ಎರಡು ಟೀಮ್ ಚೆನ್ನಾಗಿದೆ, ನೋಡಬೇಕು ಇವತ್ತು ಹೇಗಿದೆ ಅಂತೇಳಿ ಅದರ ಬಗ್ಗೆಯೂ ಕೂಡ ಮಾತನಾಡ್ತೀವಿ. ಭಾಳ ಮುಖ್ಯವಾಗಿ RCB and GG ನಡುವೆ ಏನಾಯಿತು ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀವಿ, ಎಲ್ಲಿ ಎಡವಿದ್ರು ಅಂತೇಳಿ. ಈ ಬಗ್ಗೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ, ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಹಾಯ್ ಹೇಮಕುಮಾರ್, ಹಾಯ್.
ಆ್ಯಂಡ್ ಮಂಜುನಾಥ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಪಾಟೀಲ್, ನಾವು ನಿನ್ನೆ ನಿರೀಕ್ಷೆ ಮಾಡಿದ್ವಿ ಫ್ರೀ ಹ್ಯಾಂಡ್ ಇರುತ್ತೆ, RCBನ ಸೋಲಿಸಬಹುದು ಅನ್ನುವಂಥ ಸಾಧ್ಯತೆ ಇದೆ ಅಂತೇಳಿ, ಹಾಗೆ ಆಯಿತು.
ಹ್ಞೂ
ನಿನ್ನೆ ಎಲ್ಲಿ ಅಂದರೆ ಸಂಪೂರ್ಣವಾಗಿ ಬಾಲಿಂಗ್ ಅಂತೂ ಕಂಪ್ಲೀಟ್ ಆಗಿ ಕಳೆದು ಹೋಗಿದ್ರು ಬಾಲಿಂಗಲ್ಲಿ.
ಬಾಲಿಂಗ್ ತುಂಬ, ಹೌದು ಹೌದು ಹೌದು.
ಸೊ ಈ ಏನು ಹೇಳ್ತೀನಿ ನಿನ್ನೆ ಪಂದ್ಯದ ಬಗ್ಗೆ?
ಅಲ್ಲ, ನೀವು ಹೇಳಿದ್ರಿ ಕಷ್ಟದಲ್ಲಿರೋರ್ಗೆ 2 ಪಾಯಿಂಟ್ ಕೊಡ್ತೀವಿ ಅಂತ, ಬಟ್ ನಾವೇ ತುಂಬ ಕಷ್ಟದಲ್ಲಿದ್ದೀವಿ ಈಗ. ಬಟ್ ನಿನ್ನೆ ಮ್ಯಾಚ್ ಗೆದ್ದು ಎಲ್ಲರೂ ಕೂಡ RCB fans ಅಥವಾ WPL ಯಾರು ನೋಡ್ತಾ ಇದ್ದಾರೆ ಅವರೆಲ್ಲರೂ ಅಂದ್ಕೊಳ್ತಾ ಇರೋದು ಒಂದೇ, ನಿನ್ನೆ ಮ್ಯಾಚ್ ಗೆದ್ದಿದ್ರೆ ಸೆಮಿಫೈನಲ್ ಫಿಕ್ಸು.
ಹೌದು,
ಬಟ್ ಅದು ಕೂಡ ಗುಜರಾತ್ ಜೊತೆ ಸೋಲ್ತಾರೆ ಅಂತ ಅಂದರೆ ನಿಜವಾಗ್ಲೂ ಎಲ್ಲರೂ ಕೂಡ ಬೇಜಾರಾಯಿತು. ನನಗನ್ಸಿದ ಮಟ್ಟಿಗೆ ನಿನ್ನೆಯಿಂದ ಈಸಿಯಾಗಿ ಗೆಲ್ತಾರೆ ಅಂತ ನಾನು ಕೂಡ ಪ್ರೆಡಿಕ್ಷನ್ ಮಾಡಿದ್ದೆ ನಿನ್ನೆ. ಆ ಪ್ರೆಡಿಕ್ಷನ್ ಕೂಡ ಉಲ್ಟಾ ಆಯಿತು. GG 4 ಮ್ಯಾಚಲ್ಲಿ ಏನು ತನ್ನಲ್ಲಿರುವಂಥ ಪ್ರತಿಭೆನ ತೋರಿಸಿಲ್ವೋ ಅದನ್ನು RCB ಮೇಲೇ ತೋರಿಸಿದ್ರು. ನಾವು ನಿನ್ನೆ ಇದನ್ನೇ ಮಾತಾಡಿದ್ವಿ, ಯಾರು ಯಾವತ್ತು
ಈ ಆವೃತ್ತಿಯ ಮೊದಲ ಗೆಲುವು ಅದು RCB ಮೇಲೆ.
RCB ಮೇಲೆ. ಅದು ನಾವು ಇಂಥ ಒಂದು ಒಳ್ಳೆ ಪಾಯಿಂಟ್ ಇತ್ತು. ನಾವು ನಿನ್ನೆ ಏನಾದರೂ ಚೆನ್ನಾಗಿ ಗೆದ್ದಿದ್ರೆ ನಂಬರ್ 1 ಸ್ಥಾನದಲ್ಲಿ ಇರ್ತಿದ್ವಿ. ಓಕೆ, ಫೈನಲ್ ಡೈರೆಕ್ಟ್ ಹೋಗದೇ ಇದ್ರು ಕೂಡ ಬೇರೆ ಯಾವ ತಂಡ ಗೆದ್ದಿದ್ರು ಕೂಡ ಸೆಮಿಫೈನಲ್ಗಂತೂ ಫಿಕ್ಸ್ ಇರ್ತಿದ್ವಿ, ಅದರಲ್ಲಂತೂ ಏನೂ ಡೌಟೇ ಇಲ್ಲ.
ಹೌದೌದು
ಬಟ್ ನನಗನ್ಸಿದ ಮಟ್ಟಿಗೆ RCBಗೆ ಇದೊಂದು ಸ್ವಲ್ಪ ತಲೆನೋವು ಆಯಿತು ನಿನ್ನೆ ಒಂದು ಸೋಲು. ಈಗ ಇರುವಂಥ ಮುಂದಿನ 2 ಗೆಲುವು ಅನಿವಾರ್ಯವಾಗಿ ನಮಗೆ ಬೇಕೇ ಬೇಕು, ಸೆಮಿಫೈನಲ್ ಅದಕ್ಕೆ ಹೋಗಲೇಬೇಕು ಅಂತಂದರೆ. ಬಟ್ ನೀವು ಆರಂಭದಲ್ಲೇ ಹೇಳಿದರೆ ಬೌಲಿಂಗ್ ವೈಫಲ್ಯ ಅಂತ ಹೇಳಿ, ಖಂಡಿತವಾಗ್ಲೂ ನಾವು ಅಂದ್ಕೊಂಡಿದ್ವಿ. ನೋಡಿ, ಬೆಂಗಳೂರು ಪಿಚ್ನಲ್ಲಿ ಎಲ್ಲರೂ ಕೂಡ ಚೇಸಿಂಗ್ ಅನುಕೂಲ ಆಗುವಂಥ ಪಿಚ್ ಇತ್ತು. ಬಟ್ ದೆಹಲಿಯಲ್ಲಿ ಆರಂಭದಲ್ಲೇ ನಿಮಗೆ ಬೌಲರ್ಗಳಿಗೆ ಒಂದು ಸ್ವಲ್ಪ ತಳಿತ ಯಾಕಾಗ್ತಾ ಇದೆ ಅಂದರೆ ಗ್ರಿಪ್ ಸಿಗ್ತಾ ಇಲ್ಲ. ನಮಗೆ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತಕ್ಕೆ ಹೋಲಿಸ್ಕೊಂಡ್ರೆ ಉತ್ತರ ಭಾರತದಲ್ಲಿ ಈಗ ಚಳಿ ಜಾಸ್ತಿ, ಒಂದು ಸ್ವಲ್ಪ ಹಿಮ ಬೀಳುತ್ತೆ, ಬಾಲು ಗ್ರಿಪ್ ಅಷ್ಟು ಈಸಿಯಾಗಿ ಸಿಗಲ್ಲ. ಇದೇ ಒಂದು ಕಾರಣಕ್ಕಾಗಿ ನೀವು ಆರಂಭದಲ್ಲಿ ಬ್ಯಾಟಿಂಗ್ ತೊಗೊಂಡ್ರೆ ಒಳ್ಳೇದು, ಅಲ್ಲಿ ದೊಡ್ಡ ಸ್ಕೋರ್ ಆಗುತ್ತೆ. ಸೆಕೆಂಡ್ ಹಾಫಲ್ಲೂ ಕೂಡ ಅಲ್ಲಿ ಡ್ಯೂ ಇರುತ್ತೆ. ಬಟ್ ಆದರೆ ದೊಡ್ಡ ಸ್ಕೋರ್ ನೋಡಿ ಒಂದೊಂದು ಸ್ವಲ್ಪ ಎಡವಟ್ಟುಗಳು ಜಾಸ್ತಿ ಆಗುತ್ತೆ ಬ್ಯಾಟ್ಸ್ಮನ್ಗಳ ಕಡೆಯಿಂದ. ನಿನ್ನೆ ಎಲ್ಲಿ ತಪ್ಪಾಯಿತು ಅಂತ ಹುಡ್ಕೋದಕ್ಕೆ ಹೋದರೆ ಖಂಡಿತವಾಗ್ಲೂ ಬ್ಯಾಟಿಂಗ್ ವಿಭಾಗದಲ್ಲಿ ನನಗೇನು ತಪ್ಪು ಅಂತ ಅನಿಸ್ಲಿಲ್ಲ. ಓಕೆ, ಟ್ರೈ ಮಾಡಿದ್ರು. ಪ್ರತಿಯೊಂದು ಮ್ಯಾಚಲ್ಲೇ ಸ್ಮೃತಿ ಮಂದನಾನೇ ಆಡೋಕ್ಕಾಗಲ್ಲ, ಮತ್ತು ಉಳಿದವ್ರು ಕೂಡ ಆಗಬೇಕಾಗತ್ತೆ. ಬಟ್ ಎಲ್ಲರೂ ಕೂಡ ಕೊಂಚ ಕೊಂಚ ಇತ್ತು. ಆದರೆ ಪರ್ಫೆಕ್ಟ್ ಒಬ್ಬ ಆಟಗಾರ್ತಿ ನಿನ್ನೆ ನೋಡಿ ಲಾರಾ ಎಡ್ವರ್ಡ್ಸ್ ಆಗಿರ್ಬೋದು, ಮೂನಿ ಅಂತಹ ಒಂದು ಪರ್ಫೆಕ್ಟ್ ಆಟ ಬರಲಿಲ್ಲ, ಮೈನಸ್ ಆಯಿತು. ಬಟ್ ಆರಂಭದಿಂದನೂ ಕೂಡ ಲೈನ್ ಆ್ಯಂಡ್ ಲೆಂತ್ ಬಿಟ್ಬಿಟ್ರು. 50 ರನ್ ಒಳಗಡೆ ಒಂದು ವಿಕೆಟ್ ಹೋಗಲಿಲ್ಲ. ಓಕೆ, 100 ರನ್ ಒಳಗಡೆ ಹೋಗ್ಬೋದು ಅಂತ ನಾವೆಲ್ಲ ಥಿಂಕ್ ಮಾಡಿದ್ವಿ. 100 ಆಯಿತು, 140ಕ್ಕೆ ಅದು ಕೂಡ ರನ್ಔಟ್ ಆಗಿ ನಮಗೆ ವಿಕೆಟ್ ಸಿಕ್ತು. ನಿನ್ನೆ ಮೂನಿಯವರ ಬ್ಯಾಟಿಂಗ್ ಆಗಿರ್ಬೋದು, ಎಡ್ವರ್ಡ್ಸ್ ಅವ್ರ ಬ್ಯಾಟಿಂಗ್ ತುಂಬ ಮನಸ್ಸಲ್ಲಿ ಉಳಿಯುವಂಥ ಬ್ಯಾಟಿಂಗ್ ಅದು. ಅಂತಹ ಒಂದು ಬ್ಯಾಟಿಂಗ್ ಆಡಿದಾಗ ನಿಮಗೆ ಗೆಲುವು ಖಂಡಿತವಾಗ್ಲೂ ಸಿಗುತ್ತೆ. 199 it's a big score. RCB ಮುಂದಿತ್ತು. ಆರಂಭದಲ್ಲಿ ಸ್ವಲ್ಪ ಹೋಪ್ ಇತ್ತು, ಬಟ್ ಎಲ್ಲಿ ನಮಗೆ ಸ್ಮೃತಿ ಔಟ್ ಆದರು ಆಲ್ಮೋಸ್ಟ್ ಎಲ್ಲರೂ.
ಎಸ್ ಮಂಜುನಾಥ್ ಅವರು, ಈಗ ಈ RCB ಗೆಲ್ಲುವಂಥ ಹೋಪ್ ಎಲ್ಲಿ ಕಳ್ಕೊಂತು ಅಂದರೆ ಈ ಮೊದಲ ಬ್ಯಾಟಿಂಗಲ್ಲಿ ಅವ್ರದ್ದು 140 ಪಾರ್ಟ್ನರ್ಶಿಪ್ ಏನು ಬಂತಲ್ಲ, ಅಲ್ಲಿಂದ ಬಿಟ್ಬಿಟ್ರ RCBಯಿಂದ, ಅಥವಾ ಇಲ್ಲ ಗೆಲ್ತೀವಿ ಎಷ್ಟಿದ್ರು ಕೂಡ ಆ ಥರ ಛಲ ಇತ್ತು, ಅಥವಾ ಸ್ಟಾರ್ಟಿಂಗ್ ಅವರ ಒಂದು ಪಾರ್ಟ್ನರ್ಶಿಪ್ ನೋಡಿ ಅಥವಾ ಬಿಗ್ ಟಾರ್ಗೆಟ್ ನೋಡಿ ಅಲ್ಲೇ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ರೆ ಹೇಗೆ ಅಂತೇಳಿ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್. ಬಿಗ್ ಬಿಗ್ ಟೋಟಲ್ ಇದ್ದಾಗಲೇ ಅವ್ರಿಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ನಾನು ಹೊಡಿಬೋದು, ಅವರೇ ಹೊಡೆದರೆ ನಾವೇ ಹೊಡಿಬಾರ್ದು. ಯಾಕಂದರೆ 4 ಮ್ಯಾಚಿಂದ ಸೋತಿರೋರು ಹೊಡೆದರೆ ನಾವು ಒಂದೆರಡು ಮ್ಯಾಚ್ ಸೋತಿರ್ಬೋದು ಅಷ್ಟೇ, ಆದ್ರೂ ಹೊಡಿಬೋದು ಅನ್ನೋ ಕೆಪಾಸಿಟಿ ಇತ್ತು. ಅಂದರೆ ನಮ್ಮ RCB ಬೆನ್ಮೂಳೆ ಅಂತ ಮುರಿದಿದ್ದು ಸ್ಮೃತಿ ಮಂದಾನ, ಅದು ಕಮ್ಮಿ ಓವರ್ಲ್ ಔಟ್ ಆಗಿದ್ದು. ಅವರಿಲ್ಲೇ ಇದ್ದಿದ್ರೆ ಈಸಿಯಾಗಂತೂ ಗೆಲ್ದಕ್ಕೆ ಆಗ್ತಿರ್ಲಿಲ್ಲ ಅವ್ರದ್ದು. ಸ್ವಲ್ಪ ಫೈಟ್ ಆದರೂ ಕೊಡೋರು, ಹತ್ರ ಬಂದಾದರೂ ಗೆಲ್ಲೋರು ಅಂತ ನನ್ನ ಕಾನ್ಫಿಡೆಂಟ್ ಇತ್ತು.
ಪವರ್ ಪ್ಲೇಲಿ ನಮ್ಮ
ಅಲ್ಲ,
ಪವರ್ ಪ್ಲೇಲಿ ವಿಕೆಟ್ ಹೋಯ್ತು
ಕಡೆಯಿಂದ ರನ್ ಬರಲಿಲ್ಲ.
ಲಾಸ್ಟ್ ಟೈಮ್ ನೋಡಿ, ಲಾಸ್ಟ್ ಟೈಮ್ ಪವರ್ ಪ್ಲೇಯಲ್ಲಿ ಒಳ್ಳೆ ಸ್ಕೋರ್ ಬಂದಿತ್ತು.
ಸರ್.
ಹೌದು,
ಇಲ್ಲಿ ಮೇಘ್ನ ತುಂಬ ಸ್ಲೋ ಆಡಿಬಿಟ್ರು, 13 ಬಾಲಲ್ಲಿ 4 ರನ್ನು, ಅದು ಕಂಟಿನ್ಯೂ ಆಯ್ತು.
ಆಮೆ ಗತಿ ಆಟ ಕಂಟಿನ್ಯೂ ಆಗ್ತಾ ಇದೆ ಅವ್ರದ್ದು.
ಅದು ಅದೇ ನಮ್ಗೆ ಏನು ಗೊತ್ತಾ, RCBದು ಒಂದು ಮ್ಯಾಚಲ್ಲಿ ಇದ್ದಿದ್ದು ಇನ್ನೊಂದು ಮ್ಯಾಚಿಗೆ ಇರೋದೇ ಇಲ್ಲ. ಅದು ಸ್ಮೃತಿ ಮತ್ತು ಮೇಘ್ನ ಒಂದು ಆರಂಭದಲ್ಲೇ ಒಂದು 50 ರನ್ 6 ಓವರ್ಗಳಲ್ಲಿ ಬಂದಿತ್ತು ಅಂದರೆ ಖಂಡಿತವಾಗ್ಲೂ ಫೈಟ್ ಕೊಡ್ತಿದ್ವಿ. ಬಟ್ ಮೇಘ್ನ ತುಂಬ ಸ್ಲೋ ಆಗಿ ಆಡೋದಕ್ಕೆ ಹೋದರು, ಆಮೇಲೆ ನಮ್ಗೆ ರನ್ನೇ ಬರಲಿಲ್ಲ.
ಅಲ್ಲ, ಅವ್ರದ್ದು ಬ್ಯಾಟಿಂಗೇ ಅರ್ಥ ಆಗ್ತಾ ಇಲ್ಲ ನನಗೆ. ನೋಡಿ, ಬೇಕು ಬ್ಯಾಟ್ ತಗೋಬೇಕಾದ್ರೆ ಟಚ್ಚೇ ಮಾಡಲ್ಲ ಅವ್ರು. ಅಂದ್ರೆ ತುಂಬಾ ವೇಟ್ ಇದೆಯಾ ಅಥವಾ ಅವ್ರ ಸ್ಟೈಲೇ ಹಾಗೆ ಗೊತ್ತಾಗ್ತಾ ಇಲ್ಲ.
ಹೌದೌದು, ಅಲ್ಲ, ಎಲ್ಲರೂ ಹೊಡಿಬೇಕು ಅಂದರೆ ಆಗಲ್ಲ, ಎಲ್ಲರೂ ವಿರಾಟ್ ಕೊಹ್ಲಿ ಆಗೋಕ್ಕಾಗಲ್ಲ. ಹಾಗೆ ಅವ್ರವ್ರ ಸ್ಟೈಲಲ್ಲಿ ಅವರು ಕಳೆದ ಪಂದ್ಯದಲ್ಲಿ ಅವರೇ ತುಂಬ ಚೆನ್ನಾಗಿ ಆಡಿದರು, ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಂದಿತ್ತು. ಬಟ್ ಈ ಪಂದ್ಯದಲ್ಲಿ ಯಾಕೆ ವೈಫಲ್ಯ ಹೊಂದಿದ್ರು ಗೊತ್ತಾಗಲಿಲ್ಲ. ಒಂದು ಲೆಕ್ಕಾಚಾರದಲ್ಲಿ RCB ಲಕ್ಕೇ ಇಲ್ಲ ಅನಿಸ್ಬಿಡುತ್ತೆ ನನಗೆ ಒಂದೊಂದು ಸರಿ. RCB ಯಾಕಪ್ಪ ನಾವು ಅನ್ಕೊಂಡಿರ್ತೀವಿ ಈ ಮ್ಯಾಚ್ ಪಕ್ಕ ಹೊಡಿತೀವಿ, ಯಾಕಂದರೆ ಈಸಿ 4 ಮ್ಯಾಚಲ್ಲಿ 4 ಸೋತಿದ್ದಾರೆ, ಯಾರೂ ಫಾರ್ಮಲ್ಲಿಲ್ಲ, ಬ್ಯಾಟಿಂಗ್ ಬಾಲಿಂಗ್ ಎಲ್ಲ ಕಡೆನೂ ವೈಫಲ್ಯ ಇದೆ, ಈ ಮ್ಯಾಚ್ ನಮಗೆ ಸಿಕ್ತು ಅಂತ ನಾವು ಅಂದ್ಕೊಂಡಿದ್ವಿ. ನಿನ್ನೆ ಯಾರೂ ಊಹೆ ಮಾಡ್ಕೊಂಡಿರಲಿಲ್ಲ ಅವರು 199 ಹೊಡಿತಾರೆ ಅಂತ.
ನೋಡಿ, ನಿನ್ನೆ ಹೆಂಗಾಯ್ತು ನನಗೆ ಮ್ಯಾಚ್ ನೋಡ್ತಾ ಇದೆ, ಇದು ಗುಜರಾತ್ ಟೀಮ್ ಅಂತ ಅನ್ಸ್ಬಿಡ್ತು ನನಗೆ.
ಒಂದ್ಸರಿ. ಬಟ್ ಏನು ಗೊತ್ತಾ, ಹಂಗಂತ ಹೇಳಿ ಬ್ಯಾಟ್ಸ್ಮನ್ಗಳೇನು ಸಣ್ಣವ್ರಿಲ್ಲ ಅವರು ನೋಡಿ.
ಅಲ್ಲ, ಯಾಕಂದ್ರೆ ಈಗ ಕಳೆದ ಮ್ಯಾಚ್ ಅಲ್ಲಿ ಮೊದಲ ಬ್ಯಾಟಿಂಗ್ ಅಲ್ಲಿ 107ಕ್ಕೆ ಆಲ್ ಔಟ್ RCB ಮೇಲೆ ಅದು ಟೀಮು ಗುಜರಾತ್.
ಹ್ಮ್ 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 ಹೌದು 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 ಹೌದು
ಆದ್ರೆ ಈ ರೀತಿಯಾಗಿ 140ರ ತನಕ ಒಂದು ವಿಕೆಟ್ ಇಲ್ಲ ಅಂತ ಹೇಳಿದಾಗ ಎಲ್ಲ ಒಂದು ಕಡೆ RCB ಕಳೆದು
ಅಲ್ಲ, ಅವರೊಂದು ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ ನೋಡಿ. ಏನು ವಿದೇಶಿ ಆಟಗಾರರೇ 4 ಜನ ಮೇಲ್ಗಡೆ ಮೇಲ್ಪಂಕ್ತಿಯಲ್ಲಿ ಆಡಿದ್ದಾರೆ. ವೆಲ್ವರ್ಟ್ಸ್ ಆಗಿರ್ಬೋದು, ಮೂನಿ ಆಗಿರ್ಬೋದು, ಲಿಚ್ಫೀಲ್ಡ್ ಆಗಿರ್ಬೋದು, ಗ್ಯಾಡ್ಲರ್ ಆಗಿರ್ಬೋದು. ನೋಡಿ, ಈ 4 ಜನ ಆಟಗಾರ್ತಿಯರು ವಿಶ್ವಶ್ರೇಷ್ಠ ಆಟಗಾರ್ತಿಯರೇ. 4 ಜನ ತುಂಬ ಒಳ್ಳೆ ಆಟಗಾರರಿದ್ದಾರೆ ಇದರಲ್ಲಿ. ಲಾಸ್ಟ್ ಟೈಮ್ ಕೂಡ ತುಂಬ ಚೆನ್ನಾಗೇ ಇತ್ತು,
ಬಟ್ ಅವ್ರ ಕಡೆ ಚೇಂಜಸ್ ಆಯ್ತಲ್ಲ, ಅದು ವರ್ಕ್ ಆಯ್ತು ಅವ್ರ ಕಡೆ.
ಆ ವರ್ಕೌಟ್ ಆಯಿತು ತುಂಬ ಚೆನ್ನಾಗಿ ನೋಡಿ ಆರಂಭದಲ್ಲಿ. ಮತ್ತು ಇನ್ನೊಂದು ಕ್ಯಾಚ್ ಮಿಸ್ ಮಾಡಿದ್ರೆ ನಮ್ಮವರು ಇಲ್ಲ, ಒಂದು ಎರಡು ಅದು 180 ಆದಮೇಲೆ ಒಂದು ಎರಡು ಮಿಸ್ ಆಯಿತು. ಮತ್ತು ಫೀಲ್ಡಿಂಗ್ ಏನಾದರೂ ಖರಾಬಾಗಿ ಮಾಡಿದ್ರೆ ಇಲ್ಲ, ತುಂಬ ಚೆನ್ನಾಗಿ ಫೀಲ್ಡಿಂಗ್ ಮಾಡಿದ್ರು. ಒಂದು ಎರಡು ಬೌಂಡ್ರಿ ಅವ್ರು ಚೆನ್ನಾಗಿ ಆಡಿದರು, ಬೌಲಿಂಗ್ನ ತುಂಬ ಚೆನ್ನಾಗಿ ಅಟ್ಯಾಕ್ ಮಾಡಿದ್ರು.
ಬಟ್ ಅವ್ರು ಚೆನ್ನಾಗಿ ಆಡಿದ್ರು ಅಂತ ಹೇಳಬೇಕು.
ನಮ್ಮವರು ಕೂಡ ತುಂಬ ಇದನ್ನು ಮಾಡಿದರು. ಎಷ್ಟು 7 ಜನ ಬೌಲಿಂಗ್ ಹಾಕಿದ್ದಾರೆ. ಡಿವೈನ್, ರೇಣುಕಾ, ಮೊಲಿನಿಕ್ಸ್, ವೆಹ್ರಾಮ್, ವ್ಯಕ್ತಾ ಬಿಷ್ಟಿ, ಆಶಾ, ಫೆರ್ರಿ ಎಲ್ಲರೂ ಕೂಡ ಬೌಲಿಂಗ್ ಹಾಕಿದ್ರು. ಯಾರೂ ಕೂಡ ವಿಕೆಟ್ ಬೀಳಿಲ್ಲ. ಮೊಲಿನಿಕ್ಸು ಮತ್ತು ವೆಹ್ರಾಮ್ ಇಬ್ಬರಿಗೆ ವಿಕೆಟ್ಸ್ ಬಿತ್ತು. ನನಗನ್ಸಿದ ಮಟ್ಟಿಗೆ ಒಂದು ಹೇಳಿ ಮಾಡಿಸಿದಂಥ ಬ್ಯಾಟಿಂಗ್ ಆಡುವಂಥ ಪಿಚ್ಚು, ಅಲ್ಲಿ ಒಳ್ಳೆಯ ರನ್ ಸ್ಕೋರ್ ಮಾಡಿದರು, ಅರ್ಹವಾಗಿ ಗೆದ್ರು ಅವರು ಅಷ್ಟೇ.
ಅಂದರೆ ಈ ಗೆಲ್ಲೋದಕ್ಕೆ ಈ ಹಿಂದಿನ ಮ್ಯಾಚ್ ಅಂದರೆ ಡೆಲ್ಲಿ ಮತ್ತು ಮುಂಬೈ ಆಯ್ತಲ್ಲ, ಅಲ್ಲಿ ಚೇಂಜ್ ಮಾಡೋದ್ರಲ್ಲಿ ಎಡವಿದ್ರು ಮುಂಬೈ ಅವರು.
ಹೌದು ಹೌದು ಹೌದು.
ಹಾಗಾಗಿ ಆ ಪ್ಲಾನಿಂಗಿಂದ ಮೊದಲು ಬ್ಯಾಟಿಂಗ್ ತೊಗೊಂಡ್ರು ಅವರು.
ನಾನು ನಿನ್ನೆ ಹೇಳಿದೆ ಸರ್, ಯಾವುದೇ ಟೀಮ್ನ ಲೂಸಾಗಿ ತಗೋಬಾರ್ದು, ಯಾಕಂದರೆ ಅವರಲ್ಲೂ ಕೆಪಾಸಿಟಿ ಇರುತ್ತೆ, ಏನು ಟೈಮ್ ಬ್ಯಾಡ್ ಆಗಿರುತ್ತೆ ಅಷ್ಟೇ. ಈ ನಾಲ್ಕು ಟೈಮಲ್ಲಿ ಏನು ಬ್ಯಾಡ್ ಆಯಿತು, 4 ಟೀಮ್ ಸೋತರು ಬ್ಯಾಡ್ ಆಯಿತು. ಸೊ ಅದೇ ಎಲ್ಲ ಸೈಡ್ನು ನಮ್ಮ RCB ಮೇಲೆ ತೋರಿಸ್ಬಿಟ್ರು. ಇನ್ನೊಂದು ಸ್ಮೃತಿ ಮಂದಾನ ಸ್ವಲ್ಪ ಬ್ಯಾಟಿಂಗ್ ಚೆನ್ನಾಗಿ ಆಡಿದರೆ 6 ಓವರಲ್ಲಿ 100% ನಮ್ಗೆ ಗೆಲುವಿತ್ತು ಅಂತ ನಾನು ಅಂತೀನಿ. ಮತ್ತು ಅವರಲ್ಲಿ ಯಾರು ಆಡಿಲ್ವೋ ಅವರಂತೂ ಜಗ್ಗು ಬ್ಯಾಟಿಂಗ್ ಬೀಸಿದ್ರು ಸರ್.
ಅಲ್ಲ, RCB ಮೇಲೆ ಖಂಡಿತ ಪ್ರೆಷರ್ ಇತ್ತು. ಯಾಕಂದರೆ ಮೇಘನಾ ಬ್ಯಾಟಿಂದ ರನ್ ಬರ್ತಾನೆ ಇರಲಿಲ್ಲ. ಹಂಗಾಗಿ ಸ್ಮೃತಿ ಮಂದಾನ ಮೇಲೆ ಪ್ರೆಷರ್ ಆಯಿತು. ಸೊ ಹಂಗಾಗಿ ಅದು ಎಡವಟ್ಟಾಯ್ತು. ಇಲ್ಲ ಅಂತಂದರೆ
ಬಟ್ ಸ್ಮೃತಿ ಮಂಧಾನ ಒಳ್ಳೆ ಆರಂಭ ಕೊಟ್ಟಿದ್ರು. 2 ಬೌಂಡ್ರಿ, 2 ಕಂಟಿನ್ಯೂಸ್ ಸಿಕ್ಸ್ ಹೊಡೆದ್ರು, ತುಂಬ ಚೆನ್ನಾಗಿ ಲಾಂಗ್ ಆನಲ್ಲಿ ಸಿಕ್ಸ್ ಹೊಡೆದ್ರು.
ನಾನು
ನಾನು ಅನ್ಕೊಂಡೆ ಓಕೆ ಬ್ಯಾಟಿಂಗ್ ಫ್ರೆಂಡ್ಲಿ ಇದೆ, ಇಷ್ಟು ಚೇಸ್ ಆಗ್ಬೋದು. ನನಗೆ ಅನ್ಕೊಂಡೆ ಫೈಟ್ ಆಗತ್ತೆ ಅನ್ಕೊಂಡೆ. ಬಟ್ ಎಲ್ಲಿ ಸ್ಮೃತಿ ಮಂಧಾನ ವಿಕೆಟ್ ಹೋಯ್ತು, ಎಲ್ಲರೂ ಕೂಡ ಹೋಗ್ಬಿಟ್ರು, ನಾನು ಬಿಟ್ಟೆ. ಆ ನಂತರ ಬಂದವರು ಕೂಡ ಅಷ್ಟು ನನಗೆ ಇಂಪ್ರೆಸಿವ್ ಆಗಿ ಯಾರೂ ಕಾಣಲಿಲ್ಲ. ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಯ್ತು, ಪ್ರೆಷರ್ ಬಂತು. ಆಮೇಲೆ ಅವ್ರು ಫೀಲ್ಡಿಂಗ್, ಅಟ್ಯಾಕಿಂಗ್ ಫೀಲ್ಡಿಂಗ್ ನಿಲ್ಲಿಸಿದ್ರು, ಎಲ್ಲೂ ಕೂಡ ರನ್ ಹೋಗೋದಕ್ಕೆ ಬಿಡಲಿಲ್ಲ. ಲಾಸ್ಟ್ ಕೊನೆಯಲ್ಲಿ 2 ಓವರಲ್ಲಿ 50 ರನ್ ಬೇಕಾಗಿತ್ತು. RCB fight ಮಾಡ್ತು, ಬಟ್ ಕಳಪೆನೂ ಅಂತ ಹೇಳೋಕ್ಕಾಗ್ತಾ ಇಲ್ಲ ನಮಗೆ. ಬಟ್ ಈ ಕಡೆಗೆ ಉತ್ತಮ ಬಾಲಿಂಗ್ ಒಂದು ಸ್ವಲ್ಪ ಸುಧಾರಣೆ ಮಾಡ್ಕೋಬೇಕು.
ಬಟ್ ಇನ್ನೊಂದು ನಮಗೆ ಸುಧಾರಣೆ ಏನು ಅಂತಂದರೆ, ಈ ಕೊನೆಗೆ ಬಂದು 5-6ನೇ ಬ್ಯಾಟ್ಸ್ಮನ್ ಬಂದು ಆಡ್ತಿದಾರಲ್ಲ, ಕೊನೆ ತನಕ ತಗೊಂಡು ಹೋದ್ರಲ್ಲ ಅನ್ನೋದಕ್ಕೆ ಒಂದು ಸ್ವಲ್ಪ
ಹೌದು,
ಇನ್ನೊಂದು ಸರ್, ನಮ್ಮದು ಡೆಪ್ತು ಸ್ಟ್ರಾಂಗ್ ಇದೆ ಅಂತ ಗೊತ್ತಾಯಿತು RCBದು.
ನೆಮ್ಮದಿ. ಹೌದು
ಯಾಕಂದರೆ ನಾವು ಬರೀ ಮೇಲೇನೇ ಇವ್ರು ಹೊಡಿತಾರೆ, ಇವ್ರ ಮೇಲೆ ಸೀಮಿತ ಆಯಿತು RCB. ಆದರೆ ಡೆಪ್ತಲ್ಲೂ ಬ್ಯಾಟಿಂಗ್ ಇದೆ, ಬ್ಯಾಟಿಂಗ್ ಆಡ್ತಾರಪ್ಪ ನಮ್ಮ RCB ಅವರು, ಬೌಲರು ಸಹ ಬ್ಯಾಟ್ ಬೀಸ್ಬೋದು ಅಂತೇಳಿ ನಿನ್ನೆ ಪ್ರೂವ್ ಆಯಿತು.
ವೇರಾಮ್ ಚೆನ್ನಾಗಿ ಆಡಿದ್ರು, ತುಂಬ ಚೆನ್ನಾಗಿ ಆಡಿದ್ರು.
ನಿನ್ನೆ ವೇರಮ್ ಅವರು ಬೌಲಿಂಗಲ್ಲೇ ಟೀಮ್ನ ಮುನ್ನಡೆಸ್ತಾ ಇದ್ರು.
ಹೌದೌದೌದು.
ಇವತ್ತು ಬ್ಯಾಟಿಂಗ್ನ ನಡೆಸಿ ನಮ್ಮ RCBನ ಒಂದು ಸ್ವಲ್ಪ ರನ್ ರೇಟ್ ಪ್ಲಸ್ ಅಂದರೆ ಮೈನಸ್ ಆಗದಂಗೆ ನೋಡ್ಕೊಂಡ್ರು ನಿನ್ನೆ.
ಹೌದೌದೌದು,
ನಮಗೆ ಒಂದು ಸ್ವಲ್ಪ ಫಿನಿಶಿಂಗ್ ಚೆನ್ನಾಗಿದೆ ಈ ಸರಿ. ವೆಹರಾಮ್ ಆಗಿರ್ಬೋದು, ರಿಚಾ ಆಗಿರ್ಬೋದು, ಮತ್ತು ಡಿವೈನ್ ಕೂಡ ಕೆಳಗಡೆ ಆಡ್ತಾ ಇದ್ದಾರೆ. ಫಿನಿಶಿಂಗ್ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಒಂದು ಅವು 2 ಪಂದ್ಯ ಇದಾವಲ್ಲ, ಅವನ್ನ ಬ್ಯಾಕ್ ಟು ಬ್ಯಾಕ್ ಗೆದ್ರೆ ಖಂಡಿತವಾಗ್ಲೂ ನಾವು ಸೆಮಿಫೈನಲಲ್ಲಿ ಇರ್ತೀವಿ.
ಗೆಲ್ಲೋದು ಭಾಳ ಕಷ್ಟ ಇದೆ.
ಭಾಳ ಕಷ್ಟ ಇದೆ.
ಏನು ಕಷ್ಟ ಇಲ್ಲ, ಎಲ್ಲರೂ ಫಾರ್ಮ್ನಲ್ಲಿದ್ದಾರೆ. ಮೇಘ್ನಾ ಒಂದು ಸ್ವಲ್ಪ ವೇಗವಾಗಿ ಆಡಿಬಿಟ್ರೆ ಅದು ಒಂದು ಸ್ವಲ್ಪ ಚೆನ್ನಾಗಿದೆ. ನಿನ್ನೆ ಎಲ್ಲರೂ ಕೂಡ ಸ್ಮೃತಿ ಚೆನ್ನಾಗಿ ಆಡಿದ್ದಾರೆ, ಫೆರಿನೂ 24 ತೆಗೆದಿದ್ದಾರೆ, ಡಿವೈನ್ 23, ರಿಚಾ 30, ವೆಹರಾಮ್ 48, ಎಲ್ಲರೂ ಕೂಡ ಅಷ್ಟರ ಮಟ್ಟಿಗೆ ರನ್ ತೆಗೆದಿದ್ದಾರೆ, ಯಾರೂ ಕೂಡ ಕಳಪೆ ಅಂತ ಇಲ್ಲ. ಬಟ್ ಒಂದು ಬಿಗ್ ಸ್ಕೋರ್ ಬರಲಿಲ್ಲ. ಯಾವ ಥರ ನಿಮ್ಗೆ ಅವಾಗಲೇ ಹೇಳ್ದಂಗೆ ಮೂನಿ ಥರ, ವೆಲ್ವರ್ಡ್ಸ್ ಥರ ಒಂದು ಬಿಗ್ ಸ್ಕೋರ್ ಯಾರಾದರೂ ಮಾಡಿದರೆ, ಇನ್ನೊಬ್ಬರು ಒಂದು ಸ್ವಲ್ಪ ಸಾಥ್ ಕೊಟ್ಟಿದ್ರೆ ಸಿಂಗಲ್ ತಗೊಂಡು ನಾವು ಒಂದು ಸ್ವಲ್ಪ ಅಲ್ಲಿ ತನಕ ರೀಚ್ ಆಗ್ತಿದ್ವಿ. ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಗ್ತಾನೆ ಹೋಯ್ತು, ಅದು ನಮಗೆ ಮೈನಸ್ ಆಯ್ತು ಅಲ್ಲಿ.
ಸೊ ನಿನ್ನೆ ಸೋಪಿ ಡಿವೈನ್ಗೆ ಒಳ್ಳೆ ಅವಕಾಶ ಇತ್ತು. ಅಂದರೆ 3-4 ಮ್ಯಾಚಲ್ಲಿ ಅವರು ಆಡಿರಲಿಲ್ಲ, 5 ಮ್ಯಾಚಲ್ಲಿ ಅವರು ಆಡಿರಲಿಲ್ಲ. ಬಟ್ ನಿನ್ನೆ ಒಂದು ಅವಕಾಶ ಇತ್ತು, ಆದರೂ ಕೂಡ ಅದನ್ನು ಸರಿಯಾಗಿ ಕನ್ವರ್ಟ್ ಮಾಡಲಿಲ್ಲ.
ಸ್ಟಾರ್ಟ್ ಮಾಡಿದ್ರು ಸರ್, ಒಂದು ಸ್ವಲ್ಪ ಅವ್ರು ಏನು ಮಾಡಬೇಕು ನೋಡಿ ಆಡಬೇಕು ಅನ್ನೋದು ನಮ್ಮದು ಒಂದು. ಅವ್ರೇನು ಮಾಡ್ತಾರೆ, ಬಂದು ಎಲ್ಲನೂ ಬಾಲು ಹೊಡಿಯೋಕೆ ಹೋಗ್ತಾರೆ. ಸೊ ಎಲ್ಲ ಬಾಲು ಹೊಡಿಯೋಕೆ ಸಿಗಲ್ಲ, ಎಲ್ಲ ಬಾಲು ಹೊಡ್ಯೋಕೆ ಸಿಗಲ್ಲ ಮೀನ್ಸ್ ಅವರು ಒಬ್ಬ ಬೌಲರ್ನ ಡಿಪೆಂಡ್ ಆಗುತ್ತೆ. ಒಬ್ಬರು ಇನ್ ಸ್ವಿಂಗ್ ಹಾಕ್ಬೋದು, ಇನ್ನು ಔಟ್ ಸ್ವಿಂಗ್ ಹಾಕ್ಬೋದು. ಸೊ ಹಂಗೆ ನಿನ್ನೆ ಅವರು ಬೋಲ್ಡ್ ಆಗಿದ್ದು. ಅವ್ರು ನೋಡಿ ಒಂದು ಬಾಲ್ ನೋಡಾಡಿದರೆ ಮ್ಯಾಚ್ ನಮ್ಮ ಕಡೆ ಇತ್ತು ಅಂತ ನಾನು ಹೇಳ್ತೀನಿ.
ನಿನ್ನೆ ರಿಚಾ ಘೋಷ್ ಅವರು ಫುಲ್ ಟಾಸ್ ಬಾಲ್ಗೆ ಔಟ್ ಆದರು. ಅದನ್ನು ಎಲ್ಲಿ ಬೇಕಾದರೂ ಕಳಿಸ್ಬೋದಾಗಿತ್ತು ಆ ಬಾಲ್ನ.
ಅಲ್ಲಲ್ಲ, ನೀವು ಅಂತ ಭಾಳ ಸರಿ ಔಟ್ ಆಗ್ತಾರೆ ಫುಲ್ ಟಾಸ್. ಕೆಲವೊಂದು ಸರಿ ಫುಲ್ ಟಾಸ್ ಬಾಲ್ಗಳು ಸ್ಲೋ ಹಾಕಿದಾಗ ನಮಗೆ ಅದ್ರ ರಿಯಾಕ್ಷನ್ ಗೊತ್ತಾಗಲ್ಲ ಬೇಗ, ಅಂಥವೆಲ್ಲ ವಿಕೆಟ್ ಆಗ್ತಾರೆ. ಲಾಸ್ಟ್ ಟೈಮು ಫುಲ್ ಟಾಸ್ ಬಾಲೇ LBW ಆಗಿದ್ರು, ಅವೆಲ್ಲ ಕಾಮನ್. ಬಟ್ ಒಂದೇನು ಅಂತಂದ್ರೆ ರಿಚಾ ಘೋಷ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ನಾವು ರಿಚಾ ಘೋಷ್ ಬಗ್ಗೆ ಖಂಡಿತವಾಗ್ಲೂ ನೆಗೆಟಿವ್ ಆಗಿ ಮಾತಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಮೊದಲ ಪಂದ್ಯದಲ್ಲೂ ಕೂಡ ಗೆಲುವಿಗೆ ಕಾರಣ ಆಗಿದ್ರು, ಕಳೆದ ಪಂದ್ಯದಲ್ಲೂ ಕೂಡ 10 ಬಾಲಲ್ಲಿ 21 ರನ್ನ ಗಳಿಸಿ ಒಂದು ಒಳ್ಳೆ ಸ್ಕೋರ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟರು.
ಹೌದು,
ನಿನ್ನೆ ಕೂಡ ಚೆನ್ನಾಗಿ ಆಡಿದ್ದಾರೆ, 21 ಬಾಲಲ್ಲಿ 30 ರನ್ ಹೊಡೆದಿದ್ದಾರೆ, 5 ಬೌಂಡ್ರಿ 1 ಸಿಕ್ಸು. ನನಗನ್ಸಿದ ಮಟ್ಟಿಗೆ ರಿಚಾ ಘೋಷ್ ಒಂದು ಒಳ್ಳೆ ಫಾರ್ಮಲ್ಲಿದ್ದಾರೆ, ಅವ್ರಿಗೆ ಸಾಥ್ ಕೂಡ ಚೆನ್ನಾಗೇ ಸಿಗ್ತಾ ಇದೆ. ಡಿವೈನ್ ನೀವು ಹೇಳ್ದಂಗೆ ಡಿವೈನ್ ಸ್ವಲ್ಪ ಫಾರ್ಮ್ ಬರಬೇಕು. ಆರಂಭದಲ್ಲಿ ಏನು ಮಾಡ್ತಾರೆ, ಬಿಗ್ ಹಿಟ್ ಮಾಡ್ತಾ ಇದ್ದಾರೆ, 2-3 ಬೌಂಡ್ರಿ ಬರ್ತಾ ಇದೆ, ನಂತರ ಒಂದು ಕನ್ವರ್ಟ್ ಮಾಡ್ತಾ ಇಲ್ಲ ಬಿಗ್ ಸ್ಕೋರ್ಗೆ, 50, 60, 70 ಅದು ಕನ್ವರ್ಟ್ ಮಾಡ್ತಾ ಇಲ್ಲ, ಅದು ಪ್ರಾಬ್ಲಮ್ ಆಗ್ತಾ ಇರೋದು.
ಕನ್ವರ್ಟ್ ಮಾಡ್ತಾ ಇಲ್ಲ ಅದನ್ನು.
ಆರಂಭದಲ್ಲಿ ಮೇಘ್ನಾ ಒಂದು ಸ್ವಲ್ಪ ವೇಗವಾಗಿ ಆಡಿಕೊಟ್ರೆ ಸ್ಮೃತಿಗೆ ಒಂದು ಸ್ವಲ್ಪ ಈಸಿ ಆಗುತ್ತೆ. ನೀವು 199 ಸ್ಕೋರ್ ಇದ್ದಾಗ ನೀವು ಸ್ಲೋ ಆಗಿ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಚಾನ್ಸೇ ಇಲ್ಲ. ಓಕೆ, ನೀವು 10 ಓವರಲ್ಲಿ 70-80 ರನ್ ಗಳಿಸಿದ್ರು ಕೂಡ ಇನ್ನೂ 10 ಓವರಲ್ಲಿ 120 ರನ್ ಬೇಕಾಗುತ್ತೆ, ಒಂದು ಸ್ವಲ್ಪ ಫ್ರೆಷರ್ ಆಗುತ್ತೆ. ನನಗನ್ಸಿದ ಮಟ್ಟಿಗೆ ಆರಂಭದಲ್ಲೇ ಒಂದು ಒಳ್ಳೆ ಸ್ಕೋರ್ ಬಂದರೆ ಇಂಥ ದೊಡ್ಡ ಸ್ಕೋರ್ನ ಚೇಂಜ್ ಮಾಡೋದೇನು ದೊಡ್ಡದಲ್ಲ ಅಂತ ಅನ್ಕೋತೀನಿ. ಬಟ್ ಅದು ಆಗಲಿಲ್ಲ ನಿನ್ನೆ.
ನಿನ್ನೆ ಬೌಲಿಂಗಲ್ಲಿ ಆಶಾ ಅವರಿಗೆ ಒಂದೇ ಒಂದು ಓವರ್ ಕೊಟ್ಟಿದ್ರು,
ಹೌದು ಸರ್, ಹೌದು ಹೌದು ಹೌದು. ಯಾಕಂದರೆ ಅವರು 15, 16ನೇ ಓವರ್ ಆದ್ಮೇಲೆ ಕೊಟ್ಟರು ಅನಿಸುತ್ತೆ ನನ್ನ ಪ್ರಕಾರ.
ಯಾಕಿರ್ಬೋದು ಅಂತ? ಹೌದು,
ಅವ್ರಿಗೆ ಸ್ಟಾರ್ಟಿಂಗಲ್ಲಿ ಆರನೇ ಓವರಲ್ಲೇ
RCBಯ ಟ್ರಂಪ್ ಕಾರ್ಡ್ ಅವರೇ, ಬಟ್ ಅವ್ರನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳಿಲ್ಲ ನೀನು.
ಅಂದರೆ ನಿನ್ನೆ ಎರಡು ಟೀಮು ನೋಡ್ಕೊಂಡ್ರೆ ಎರಡು ಟೀಮ್ಗೂ ವಿಕೆಟ್ ಬಿದ್ದಿಲ್ಲ ಸರ್. ನಿನ್ನೆ ಬರೀ ರನ್ಔಟ್ಗಳು ಜಾಸ್ತಿ ಆಗಿದ್ದಾವೆ.
ಹೌದು,
ಹೌದು
ನಿನ್ನೆ ಎರಡು ಟೀಮಲ್ಲೂ ನೋಡ್ಕೊಂಡ್ರೆ ಎರಡು ಟೀಮಲ್ಲೂ ರನ್ಔಟ್. ನಾವು ಸ್ಟಾರ್ಟ್ ಮಾಡಿದ್ದೆ ರನ್ಔಟಿಂದ. ನಮ್ಮ RCB ಅವರು ಅವ್ರ ಬ್ಯಾಟಿಂಗಲ್ಲಿ ಕಟ್ಟಾಕಿದ್ದೆ ನಾವು ರನ್ಔಟ್ ಸ್ಟಾರ್ಟಿಂಗಲ್ಲಿ. ಅದು ಕಟ್ಟಾಕಿಲ್ಲ, ರನ್ಔಟೇ ಮಾಡಿದ್ದು.
ಅಲ್ಲ 3-4 ರನ್ಔಟೇ ಮಾಡಿದ್ದೀವಿ, ವಿಕೆಟ್ ಬಿದ್ದಿಲ್ಲ.
ಅವರು ರನ್ಔಟ್ ಮಾಡಿದ್ರು, ನಾವು ರನ್ಔಟ್ ಮಾಡಿದ್ದೀವಿ.
ಹೌದು ಹೌದು
3 ರನ್ಔಟ್ ನಮ್ಮದು.
ಏನು ಹೌದು ಅಲ್ಲ ಅನ್ನೋ ಒಂದೊಂದು ಸಿಕ್ಕಿದಾವೆ ಅಷ್ಟೇ. ಆದ್ರೂ ನಮ್ಮದು ಒಂದು ಸ್ವಲ್ಪ ಬ್ಯಾಟಿಂಗ್ ನೋಡ್ಕೊಂಡು ಆಡಿದರೆ ಒಂದು ಫೈಟ್ ಇತ್ತು ಸರ್.
ಇಲ್ಲ, ನೀವು ಹೇಳ್ದಂಗೆ ಆಶಾ ಅವ್ರನ್ನ ಮೊದಲು ಕಳಿಸ್ಬೇಕಾಗಿತ್ತು.
ಹೌದು
6 ಓವರಲ್ಲೇ ಟ್ರೈ ಮಾಡಬೇಕಿತ್ತು ಸರ್ ಅವ್ರನ್ನ.
ಯಾಕಂದರೆ ಇದೇ ಪ್ರಾಬ್ಲಮ್ಮು ಕಳೆದ ಮ್ಯಾಚಲ್ಲಿ ನಾವು ಸೋತಿದ್ವಲ್ಲ, ಅದ್ರ ಹಿಂದಿನ ಮ್ಯಾಚಲ್ಲಿ ಥರ್ಡ್ ಮ್ಯಾಚಲ್ಲಿ ನಾನು ಹೇಳ್ತೀನಿ, ಅವಾಗಲೂ ಕೂಡ ಇದೇ ತಪ್ಪುಗಳನ್ನು ಮಾಡಿದರು.
ಹೌದು.
ಆಶಾ ಅವ್ರನ್ನ ಲೇಟಾಗಿ 16ನೇ ಓವರು 17 ಓವರಲ್ಲಿ ಕಳಿಸಿದ್ರು, ಅದು ಒಂದು ಮೈನಸ್ ಆಯಿತು. ನಿನ್ನೆ ಕೂಡ ಯಾಕೆ ಅವ್ರನ್ನ ಆಡಿಸ್ತಾ ಇಲ್ಲ ಮೇಲ್ಗಡೆ, ಯಾಕೆ ಸ್ಪಿನ್ನಲ್ಲಿ ವರ್ಕೌಟ್ ಆಗ್ತಾ ಇಲ್ವೇನೋ, ಅಥವಾ ಆರಂಭಿಕ ಜೋಡಿ ಮೂನಿ ಮತ್ತು ವೆಲ್ವರ್ಡ್ಸ್ ಅವ್ರನ್ನ ತುಂಬ ಚೆನ್ನಾಗಿ ಹೊಡಿತಿದ್ರೇನೋ, ಕ್ಯಾಪ್ಟನ್ಸಿ ಅದು ತಲೆಯಲ್ಲಿ ಇರುತ್ತೆ ನಮಗೇನೋ ಇಲ್ಲಿ ಕುತ್ಕೊಂಡು ಮಾತಾಡೋದಕ್ಕಲ್ಲ, ಬಟ್ ಅವ್ರ ತಲೆಯಲ್ಲಿ ಇರುತ್ತೆ. ಬಟ್ ಪ್ರಮುಖವಾಗಿ 7 ವಿಕೆಟ್ ತೊಗೊಂಡಿದ್ದಾರೆ ಅವರು, ಲೀಡಿಂಗ್ ವಿಕೆಟ್ ಟೇಕರ್ ಇದ್ದಾರೆ. ಒಂದು ಸ್ವಲ್ಪ ಚಾನ್ಸ್ ಮೊದಲೇ ಕೊಟ್ಟಿದ್ರೂ ನಾ ಆಗ್ತಿತ್ತೇನೋ. ಮೊನಿಲಿಕ್ಸು ವೆಹ್ರಾಮ್ ಚೆನ್ನಾಗೇ ಹಾಕಿದ್ರು, ಇಲ್ಲ ಅನ್ನಲ್ಲ, ಬಟ್ ಇವ್ರನ್ನ ಮೇಲ್ಗಡೆ ಕೊಟ್ಟಿದ್ರೆ ಎಲ್ಲೋ ಒಂದು ವಿಕೆಟ್ ಬೀಳ್ಬೋದಾಗಿತ್ತು.
ಎಸ್ ಎಸ್ ನೋಡೋಣ, ಯಾಕಂದರೆ ಮುಂದಿನ ಪಂದ್ಯದಲ್ಲಿ ಯಾವ ರೀತಿಯಾಗಿ ಏನಾದರೂ ಚೇಂಜಸ್ ಆಗುತ್ತಾ ಅಥವಾ ಅವರ ಪ್ರದರ್ಶನ ಹೇಗಿರುತ್ತೆ ಅಂತೇಳಿ ನೋಡೋಣ. ಬಟ್ ಇದಕ್ಕಿಂತ ಮುಂಚೆ ಈಗ ಇವತ್ತು ಪಂದ್ಯ ಕೂಡ ಬಹಳ ಇಂಪಾರ್ಟೆಂಟ್ ಇದೆ, UP warriors and Mumbai ಬಗ್ಗೆ. ಅದರ ಬಗ್ಗೆ ನಾವು ಮಾತಾಡೋಣ. ಅದಕ್ಕಿಂತ ಮೊದಲು ಒಂದು ಚಿಕ್ಕದೊಂದು ವಿರಾಮ.